Hi guys, welcome back to YouTube channel. Guys, Bigg Boss ಕಡೆಯಿಂದ ಮೊದಲೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋದಲ್ಲಿ ಈ ಮನೆಯ ಸುಳ್ಳಿ ಯಾರು ಅಂಡ್ ಈ ಮನೆಯ ಮಳ್ಳ ಯಾರು ಅಂತ ತೋರಿಸ್ಕೊಡ್ತಾ ಇದ್ದಾರೆ. ಸೊ ಈ ಪ್ರೋಮೋ ರಿವ್ಯೂ ಮಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ನಿನ್ನೆ ಎಪಿಸೋಡಲ್ಲಿ ಧನುಷ್ ಅವರ ಸ್ಯಾಕ್ರಿಫೈಸ್ ಬಗ್ಗೆ ನಿಮ್ಗೆ ಅನಿಸ್ತು ಫಸ್ಟ್ ಕಮೆಂಟ್ ಮಾಡಿ ತಿಳಿಸಿ ಗೈಸ್.
ಸೊ ಗೈಸ್, ಈ ಪ್ರೋಮೋದಲ್ಲಿ ಆ್ಯಕ್ಚುಲಿ ರಿಷಾ ಅವರು ಒಂದು ಕ್ಲಾರಿಟಿನ ಕೊಡಬೇಕಾಗಿರುತ್ತೆ. ಯಾಕೆ ಅಂತಂದರೆ ಮಳ್ಳ ಅಂತ ಏನೋ ಒಂದು ಅಂದಿರ್ತಾರೋ, ನಿನ್ನೆ ಎಪಿಸೋಡಲ್ಲಿ ತೋರಿಸಿಲ್ಲ, ಇವತ್ತಿನ ಎಪಿಸೋಡಲ್ಲಿ ಅದನ್ನು ತೋರಿಸ್ತಾರೆ. ಸೊ ನಿನ್ನೆ ಪ್ರೋಮೋದಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ನೀನು ಮಳ್ಳ ಮಳ್ಳ ಕಳ್ಳ ನಂಬಿದ್ರು ಮಳ್ಳ ನಂಬಾರ್ದು ಅಂತ ಹೇಳಿರ್ತಾರೆ, ಪ್ರೋಮೋ ಕೂಡ ಬಿಟ್ಟಿರ್ತಾರೆ.
ಹೌದು, ಒಂದು ಪ್ರೋಮೋ ಕೂಡ ಬಿಟ್ಟಿರ್ತಾರೆ
ಬಟ್ ಇವತ್ತು ಅದನ್ನು ತೋರಿಸಿರಲ್ಲ, ಇವತ್ತು ತೋರಿಸ್ತಾರೆ. ಬಟ್ ಅದಾದ್ಮೇಲೆ ಕ್ಲಾರಿಫಿಕೇಶನ್ ಕೇಳಕ್ಕೆ ಹೋಗ್ತಾರೆ ಸೂರಜ್ ಅವರು, ಯಾಕೆ ನೀನು ನನ್ನ ಲೈಕ್ ಮಳ್ಳ ಅಂತಂದೆ ಅಂತ ಕೇಳಿದಾಗ ಅವ್ರು ಏನೋ ಎಕ್ಸ್ಪ್ಲೇನ್ ಮಾಡಕ್ಕೆ ಹೋಗ್ತಾ ಇರ್ತಾರೆ, ಮಕ ನೋಡ್ಕೊಂಡು ಮಾತಾಡೋ ಅಂತ, ನಾನು ಎಲ್ಲರ ನೋಡ್ಕೊಂಡು ಮಾತಾಡ್ತೀನಿ ನಿನಗೆ ಯಾಕೆ ಅಂತ ಅಂತಾರೆ.
ಮಳ್ಳ.
ಸೊ ಮತ್ತೆ ಸ್ಟಾರ್ಟ್ ಆಗುತ್ತೆ ಗುರು, ಇವರು ಮುಚ್ಕೊಂಡು ಹೋಗು ಅವು ಇವು ಅಂತ ವರ್ಡಿಂಗ್ಸ್ಗಳು ಸ್ಟಾರ್ಟ್ ಆಗುತ್ತೆ.
ಹಾಂ ಎಸ್, ಫಸ್ಟ್ ಟೈಮು ಸೊ ಸೂರಜ್ ಅವರು ಸೊ ಮೊನ್ನೆ ಒಂದು ಎಪಿಸೋಡಲ್ಲಿ ಏನು ಮಸಿ ಬಳಿಯೋ ಟಾಸ್ಕಲ್ಲಿ ರೊಚ್ಚಿಗೆದ್ದಿದ್ರು.
ಏನಕ್ಕೆ
ಆ್ಯಂಡ್ ಇವಾಗ ರಿಯಲ್ ಆಗಿ ಒಂದು ಫುಲ್ ರಗಡ್ ಲುಕ್ಕಲ್ಲಿ ಕಾಣಿಸ್ತಾ ಇದ್ದಾರೆ.
aggression. So first time actually Suraj ಅವರು ಅಗ್ರೆಷನ್ ಅಲ್ಲಿ ಮಾತಾಡ್ತಾರೆ ನಾನು ನೋಡ್ತಾ ಇರೋದು. ಸೊ ಮೇ ಬಿ ಇವಾಗ ಅವರ ವ್ಯಕ್ತಿತ್ವ ಗೊತ್ತಾಗುತ್ತೆ. ಯಾಕಂದರೆ ಫಸ್ಟ್ ವೀಕಲ್ಲಿ ಅವ್ರು ಬಂದಾಗ ಸ್ಯಾಕ್ರಿಫೈಸ್ ಮಾಡ್ತಾರೆ, ನಾನು ಕ್ಯಾಪ್ಟನ್ಸಿ ಓಟಕ್ಕೆ ನನ್ನ ಟೀಮ್ನ ಕರ್ಕೊಂಡು ಹೋಗ್ತೀನಿ ಅಂತ.
ಹ್ಞೂ ಹ್ಞೂ
ಎರಡನೇ ವೀಕ್ ಬಂದು ಅಂತಂದಾಗ ನಾನು ಆಡಬೇಕು, ಸೆಲ್ಫಿಶ್ ಅಂತಲೂ ಕೂಡ ಹೇಳ್ಕೊಂಡಿರ್ತಾರೆ. ಸೊ ಈಗ ಸ್ವಲ್ಪ ಕನ್ಫ್ಯೂಷನ್ ಆಗಿದ್ದಂಥ ಸ್ಟೇಟಲ್ಲಿ ಇವಾಗ ಇಬ್ರಿಗೂ ಜಗಳ ಆಡ್ತಿರ್ಬೇಕಾದ್ರೆ ಅವರ ವ್ಯಕ್ತಿತ್ವ ಏನು ಅಂತ ಗೊತ್ತಾಗುತ್ತೆ.
ಹೌದು.
ಸೊ ರಿಷಾ ಅವ್ರದಂತೂ ಬಿಡಿ, ಅವ್ರ ಮಾತಿನ ಮೇಲೆ ಕಂಟ್ರೋಲೇ ಇಲ್ಲ ಆ್ಯಕ್ಚುಲಿ. ಅದೊಂದು ಮಾತ್ರ ಕರೆಕ್ಟಾಗಿ ಹೇಳ್ತೀನಿ ನಾನು, ಏನು ಬೇಕೋ ಅದನ್ನು ಮಾತಾಡ್ತಾರೆ, ಒಂದು ಅರ್ಧ ಗಂಟೆ ಅದು ಬಡ ಬಡ ಅಂತ ಬಡ್ಕೊಂಡ್ಮೇಲೆ ಬಂದ್ಬಿಟ್ಟು ಮತ್ತೆ ಕಾಂಪ್ರಮೈಸ್ ಮಾಡ್ಕೊಳಕ್ಕೆ ನೋಡ್ತಾರೆ.
ಹ್ಞೂ
ಸೊ ಅದು ಬಿಗ್ ಬಾಸ್ ಆಟದಲ್ಲಿ ಅದು ಸರಿ ಹೋಗಲ್ಲ.
ಹ್ಞೂ
ಯಾಕಂದ್ರೆ ನಿನಗೆ ನೀನು ಸ್ಟ್ಯಾಂಡ್ ತೊಗೊಳ್ಬೇಕು ಹೌದು, ಬಟ್ ಹಾಗಂತ ಹೆಂಗೆ ಬೇಕೋ ಬೇಕಾಬಿಟ್ಟು ಮಾತಾಡಬಾರ್ದು ಬಿಗ್ ಬಾಸ್ ಮನೆಯಲ್ಲಿ. ಸೊ ಜೊತೆಗೆ ಈಗ ಸೂರಜ್ ಸ್ವಲ್ಪ ಕ್ಲಾರಿಟಿಯಾಗಿ ಮಾತಾಡ್ತಾ ಇದ್ದಾರೆ ಅಂತ ಅನ್ನಿಸ್ತದೆ. ಯಾಕಂದ್ರೆ ಸೂರಜ್ ಫಸ್ಟ್ ಟೈಮ್ ನಾನು ನೋಡಿದ್ದು ಸ್ವಲ್ಪ ಕ್ಲಾರಿಟಿಯಲ್ಲಿ ಒಂದು ಪಾಯಿಂಟ್ ಟು ಪಾಯಿಂಟ್ನ ಹೊಡಿತಾ ಇದ್ದಾರೆ.
ಹೌದು.
ನೆನ್ನೆನೂ ಕೂಡ ನೀವು ನೋಡಿದ್ರೆ ರಾಶಿಕಾ ಅವ್ರ ಜೊತೆ ಪಾಯಿಂಟ್ ಟು ಪಾಯಿಂಟ್ ಮಾತಾಡ್ತಾ ಇದ್ರು. ಸೊ ಇವನ್ ಅದನ್ನ ನೀಟಾಗಿ ಧ್ರುವಂತ್ ಅವ್ರು ಸಖತ್ತಾಗಿ ಅನಲೈಸ್ ಮಾಡ್ತಾ ಇದ್ದಾರೆ ಗುರು. ಆಕ್ಚುಲಿ ಧ್ರುವಂತ್ ಅವ್ರ ಮೇಲೆ ನಾನು ಫಸ್ಟ್ ಟೈಮ್ ನಾನು ನೋಡಿದ್ದು, ಏನೋ ಮಾತಾಡ್ತಾರೆ ಅಂತ ಅನ್ಕೊಂಡಿದ್ದೆ, ಬಟ್ ಅವರ ಅನಾಲಿಸಿಸ್ ನೋಡಿ ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾರೆ, ಎಲ್ಲರ ಬಗ್ಗೆನೂ ಅಷ್ಟೇ ಆಗಿರ್ಬೋದು.
ಹ್ಞೂ
ಆ್ಯಂಡ್ ಇದ್ರಲ್ಲಿ ಮೈನ್ ಥಿಂಗ್ ಏನಪ್ಪಾ ಅಂತಂದ್ರೆ ರಕ್ಷಿತಾ ಬಗ್ಗೆನೂ ಅನಾಲಿಸ್ ಮಾಡ್ತಾರೆ. ಸೊ ರಕ್ಷಿತಾ ಅವರು
ಇಲ್ಲಿ ಆ್ಯಕ್ಚುಲಿ ರಕ್ಷಿತ್ ಅವರು ಒಂದು ಕಡೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಸೊ ಇಲ್ಲಿ ಬಾತ್ರೂಮ್ ಈ ಕಡೆ ಲಾನ್ ಏರಿಯಾದಲ್ಲಿ ಲಾನ್ ಏರಿಯಾದಲ್ಲಿ ಕೂತ್ಕೊಂಡು.
ಬಾತ್ರೂಮಲ್ಲಿ ಅಂದರೆ ಲಾನ್ ಏರಿಯಾ ಅಂದರೆ ಅದೇ ಅಜ್ಜಿ ನಾನು ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಹಂಗೆ ಹಿಂಗೆ ಅಂತಲ್ಲ, ಅಂದರೆ ಅವ್ರಿಗೆ ಗೊತ್ತಿದೆ ಈ ಫೂಟೇಜು ಆಚೆಗಡೆ ಹೋಗುತ್ತೆ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿದೆ.
ಹ್ಞೂ
ಯಾಕಂದರೆ ಯಾರೂ ಕೂಡ ಮನುಷ್ಯರು ಬೇರೆಯವ್ರ ಹತ್ರ ಇಂಡಿವಿಜುವಲ್ ಆಗಿ ಮಾತಾಡ್ತಾರೆ, ಬಟ್ ಅವ್ರಿಗವರೇ ಯಾರೂ ಕೂಡ ಮಾತಾಡ್ಕೊಳ್ಳಲ್ಲ.
ಹೌದು.
ಯಾಕಂದ್ರೆ ಆ ಥರ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಏನಕ್ಕೆ ನನಗೂ ಕ್ವಶನ್ ಮಾರ್ಕ್ ಬಂತು, ಬಟ್ ಏನಕ್ಕೆ ಮೇ ಬಿ ಲವ್ ವರ್ನ ಮಿಸ್ ಮಾಡ್ಕೊತಾ ಇರ್ತಾರೆ, ಅಪ್ಪ ಅಮ್ಮಂಗೆ ಹೇಳ್ತಾ ಇರ್ಬೋದೇನೋ ಒಂದು ಮೆಸೇಜ್ನ, ಮೇ ಬಿ ಅದು ಬಿಗ್ ಬಾಸ್ ತೋರಿಸ್ತಾರೇನೋ ಅಂತ ಆ ಒಂದು ಉದ್ದೇಶ ಇಟ್ಕೊಂಡು ಮಾತಾಡ್ತಾ ಇದ್ದಾರೆ ಅಂತ ಅನ್ಕೊಂಡೆ.
ಹ್ಞೂ
ಬಟ್ ಇವರು ಬೇಕು ಬೇಕು ಅಂತಲೇ ಅವ್ರಿಗೆ ಗೊತ್ತಿದೆ ಅವ್ರಿಗೆ ಏನು ಮಾತಾಡಬೇಕು ಎಲ್ಲಿರಬೇಕು.
ಹೌದು. ಇಲ್ಲಿ ಆ್ಯಕ್ಚುಲಿ ರಕ್ಷಿತ್ ಅವರು ಧ್ರುವಂತ್ ಅವ್ರ ಬಗ್ಗೆನೂ ಪಾಸಿಟಿವ್ ಮಾತಾಡ್ತಾ ಇದ್ದಾರೆ. ಸೊ ಇಲ್ಲಿ ಧ್ರುವಂತ್ ಅವರು ಅಶ್ವಿನಿ ಮೇಡಮ್ ಅವ್ರ ಹತ್ರ ಈ ಕಡೆ ಎಲ್ಲ ರೂಮಲ್ಲಿ ಕೂತ್ಕೊಂಡು ನೆಗೆಟಿವ್ ಮಾತಾಡ್ತಾ ಇದ್ದಾರೆ.
ಹಾಂ,
ಇವ್ರು ರಕ್ಷಿತಾ ನಾವು ಅನ್ಕೊಂಡಿರೋ ಥರ ಅಲ್ಲ, ಸೊ ಹೆಂಗ್ ಬೇಕೋ ಹಂಗೆ ಇದು ಮಾಡ್ತಾರೆ ಅಂತ ಮಾತಾಡ್ತಾ ಕೂತಿರ್ತಾರೆ ಇಲ್ಲಿ.
ನೆಗೆಟಿವ್ ಮಾತಾಡ್ತಾ ಇದ್ದಾರೆ ಹೌದು. ಸೊ ಅಲ್ಲಿ ಆ್ಯಕ್ಚುಲಿ ನಾನು ಹೇಳ್ತಾರೆ ಧ್ರುವಂತ್ ಅವ್ರಿಗೆ, ಸೊ ಏನಕ್ಕೆ ಅದೆಲ್ಲ ಯಾಕೆ ಬೇಕು ನಾನು ಹೇಳ್ತಾ ಇರೋದು.
ಹ್ಞೂ
ಸಿ ರಕ್ಷಿತ್ ಅವ್ರು ಏನಾರ ಮಾಡ್ಕೊಳ್ಳಿ, ಬಟ್ ನಾನು ಹೇಳ್ತಾ ಇರೋದು ಇನ್ನೊಂದು ಅನಾಲಿಸಿಸ್ ಮೇಲೆ ನಾನು ಹೇಳ್ತಾ ಇರೋದು. ಬಟ್ ಇದೆಲ್ಲ ನನ್ನ ಮಾತಲ್ಲ, ಧ್ರುವಂತ್ ಅವ್ರ ಮಾತನ್ನ ನಿಮ್ಗೆ ಹೇಳ್ತಾ ಇರೋದು ಗೈಸ್. ಆ್ಯಕ್ಚುಲಿ ಆಮೇಲೆ ನಾನು ಹೇಳ್ತಾ ಇದ್ದೀನಿ ಅಂತ ಅನ್ಕೊಂಡ್ಬಿಟ್ಟಿರಾ.
ಹೌದು.
ಸಿ ಅವ್ರ ಇಷ್ಟ ಅದು, ಅವ್ರ ಪರ್ಸ್ನಾಲಿಟಿ. ನಾನು ಹೋಗ್ತೀನಿ, ನಾನು ಕ್ಯಾಮ್ರಾ ಮುಂದೆ ಮಾತಾಡ್ತೀನಿ, ಕ್ಯಾಮ್ರಾ ಮುಂದೆ ಬರ್ತೀನಿ ಅಂತ ಅವ್ರು ಏನು ಬೇಕಾದ್ರೆ ಮಾಡೋದು.
ಹ್ಞೂ
ನಾನು ಇನ್ನೊಂದು ಏನಂದ್ರೆ ರಕ್ಷಿತಾ ಮೇಲೆ ಆ್ಯಕ್ಚುಲಿ ಫೂಟೇಜ್ ತೊಗೊಳಕ್ಕೋಸ್ಕರನೂ ಕೆಲವೊಂದು ಸತಿ ಬರ್ತಾರೆ, ಅದು ಅನ್ನೆಸರಿ ಅಂತ ಅಂದಾಗೂ ಕೂಡ ಬಂದಿರೋದು ನಾನು ತುಂಬ ಸತಿ ನಾನು ನೋಡಿದ್ದೀನಿ.
ಅದು ನನ್ನ ಪರ್ಸನಲ್ ಅನಾಲಿಸಿಸ್. ಯಾಕಂದ್ರೆ ನೀವು ನಿನ್ನೆ ನೋಡ್ತಾ ಇರ್ಬೇಕಾದ್ರೆ ಒಂದು ಫ್ಯಾಮಿಲಿ ಬೋರ್ಡ್ನ ಇಟ್ಟಿರ್ತಾರೆ. ಫ್ಯಾಮಿಲಿ ಬೋರ್ಡ್ ಬರ್ಬೇಕಾದ್ರೆ ಚಂದ್ರಪ್ರಭಾ ಅವರು ಜಾನ್ವಿ ಅವ್ರ ಹತ್ರ ಕೇಳ್ತಾ ಇರ್ತಾರೆ.
ಚಂದ್ರಪ್ರಭಾ ಇವ್ರು ಹೋಗೋದು.
ಇವರು ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿ ಸೆಂಟ್ರಲ್ಲಿ ಮಾತಾಡಕ್ ಬರ್ತಾ ಇರ್ತಾರೆ. ಸೊ ಅಲ್ಲೇ ಅರ್ಥ ಮಾಡ್ಕೊಳ್ಳಿ ಏನಂತಂದ್ರೆ ಇವರು ಫುಟೇಜ್ನ ನುಂಗೋದಕ್ಕೆ ಕಾಯ್ತಾ ಇದ್ದಾರೆ.
S,
Same as it is Gilli footage ನುಂಗಕ್ಕೆ ಅಂತ ಕಾಯ್ತಾರಲ್ಲ, ಗಿಲ್ಲಿ ಮೇಲೆ ಫುಟೇಜ್ ಇರುತ್ತೆ. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಮೋಸ್ಟ್ ಆಫ್ ಆಲ್ ಕ್ಯಾಮ್ರಾ ನೀವು ನೋಡ್ತಾ ಅಬ್ಸರ್ವ್ ಮಾಡಿದ್ರೆ ಗಿಲ್ಲಿ ಮೇಲೆ ಜಾಸ್ತಿ ಫೋಕಸ್ ಇರುತ್ತೆ.
ಹೌದು.
ರಕ್ಷಿತಾ ಮೇಲೆ ಏನು ಮಾಡ್ತಾ ಇದ್ದಾರೆ, ರಕ್ಷಿತಾ ಅವರು ಬೇರೆಯವ್ರನ್ನ ಮಾತಾಡ್ಸಕ್ ಹೋದಾಗ ಇವ್ರು ಏನೋ ದೊಡ್ಡ ಗೊತ್ತು ಅನ್ನೋ ಥರ ಎಕ್ಸ್ಪ್ಲೇನ್ ಮಾಡಕ್ ಹೋಗ್ತಾ ಇದ್ದಾರೆ. ಮೇ ಬಿ ಅದು ಬೇಡ ಅಂತ ಅನ್ಸುತ್ತೆ. ಯಾಕಂದ್ರೆ ಕೆಲವೊಂದ್ಸತಿ ನಿಮಗೆ ವ್ಯಾಲ್ಯೂ ಬರಬೇಕು ಅಂತಂದ್ರೆ ಅವರು ನಿಮ್ಮ ಹತ್ರ ಬರಬೇಕು, ಬಟ್ ನೀವೇ ಮೇಲ್ ಬಿದ್ದು ಮಾತಾಡಕ್ ಹೋದಾಗ ವ್ಯಾಲ್ಯೂ ಎಲ್ಲೋ ಒಂದು ಸ್ವಲ್ಪ ಬಿಗ್ ಬಾಸ್ ಮನೇಲಿ ಕಮ್ಮಿ ಆಗುತ್ತೆ ಅಂತ ನನಗೆ ಅನಿಸ್ತಷ್ಟೇ.
ಎಸ್, ಇಲ್ಲಿ ಆ್ಯಕ್ಚುಲಿ ನಿನ್ನೆ ಎಪಿಸೋಡಲ್ಲಿ ನಿಮಗೆ ರಕ್ಷಿತಾ ಅವ್ರು ಮಾಡಿ ಸರಿನಾ, ಧ್ರುವಂತ್ ಮಾಡಿ ಸರಿನಾ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನಿನ್ನೆ ಆ್ಯಕ್ಚುಲಿ ಕುಚಿಕುಗಳನ್ನ ದೂರ ಮಾಡೋದಕ್ಕೆ ಬಿಗ್ ಬಾಸ್ ಅವ್ರು ನೋಡಿದ್ರು. ಆದರೆ ಆ ಕುಚಿಕುಗಳು ಸೊ ನಾವೇನು ಅಂತ ಪ್ರೂವ್ ಮಾಡ್ಕೊಬಿಟ್ರು. ಯಾರ ಬಗ್ಗೆ ಅಂತಂದರೆ ಧನುಷ್ ಗೌಡ ಅವ್ರ ಬಗ್ಗೆ ಆ್ಯಂಡ್ ಅಭಿಷೇಕ್ ಅವ್ರ ಬಗ್ಗೆ ಮಾತಾಡ್ತಾ ಇರೋದು. ಸೊ ಅಭಿಷೇಕ್ ಆ್ಯಕ್ಚುಲಿ ನಿನ್ನೆ ಮಾಡಿದ್ದು ನಿಜವಾಗ್ಲೂ ಕರೆಕ್ಟ್ ಇತ್ತು ಅಂತ ನಮ್ಮ ಪ್ರಕಾರ ಅಂತ ಅನ್ಸುತ್ತೆ.
ಧನುಷ್ ಅವ್ರು ಮಾಡಿ ಕರೆಕ್ಟಾಗಿತ್ತು.
ಸಾರಿ, ಧನುಷ್ ಅವ್ರು ಮಾಡಿದ್ದು ನಿಜವಾಗ್ಲೂ ಕರೆಕ್ಟ್ ಆಗಿತ್ತು ಅಂತ ನಮ್ಗನ್ಸುತ್ತೆ.
ಯಾಕೆ ಅಂತಂದರೆ ಅಭಿಷೇಕ್ ಅವ್ರು ಮೇ ಬಿ ಸೇಫು ಆಗ್ತಿರ್ಲಿಲ್ವೇನೋ ನನ್ನ ಪ್ರಕಾರ ಗೊತ್ತಿಲ್ಲ.
ಹೌದು
ಯಾಕಂದ್ರೆ ಎಲ್ಲರೂ ನಾಮಿನೇಷನ್ ಇರೋದ್ರಿಂದ ಒಬ್ಬನ ಸೇವ್ ಮಾಡುವಂಥ ಆಪರ್ಚುನಿಟಿ ಬರುತ್ತೆ. ಮೇ ಬಿ ಲೆಟರ್ ತಗೋವಂತ ಇದ್ದರೆ ಮೇ ಬಿ ಧನುಷ್ ಅವ್ರು ತೊಗೊಂಡ್ಬಿಡ್ತಿದ್ರೇನೋ, ಬಟ್ ಆಪರ್ಚುನಿಟಿ ಸೇವ್ ಮಾಡೋದಂತ ಬಂದಾಗ ಇಮ್ಯುನಿಟಿ ಸಿಗುತ್ತೆ ನಿಮಗೆ ಎಲಿಮಿನೇಷನಿಂದ ಪಾರಾಗೋದಕ್ಕೆ ಅಂತ ಅಂದಾಗ. ಸೊ ಧನುಷ್ ಅವರು ಸ್ವಲ್ಪ ಹೊತ್ತು ಯೋಚನೆ ಮಾಡ್ತಾರೆ, ಓಕೆ ಮೇ ಬಿ ಪರವಾಗಿಲ್ಲ ಬಿಡು, ಅಟ್ಲೀಸ್ಟ್ ಅವ್ನು ಸೇಫ್ ಆಗ್ತಾರಲ್ಲ ಅಂತ ಒಂದು ಬಿಗ್ಗೆಸ್ಟ್ ತ್ಯಾಗ ಮಾಡಿರ್ತಾರೆ.
ಹೌದು.
ಸೊ ಎಲ್ಲ ಇದೊಂದು ಆ್ಯಂಗಲಿಂದ ಯೋಚನೆ ಮಾಡಿದ್ರೆ ಒಂದು ಕಡೆ ಮೇ ಬಿ ಅವ್ರು ಸೇವ್ ಆಗ್ತೀನಿ ಅಂತ ಅವ್ರಿಗೆ ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ. ಬಟ್ ಮನೆಯಿಂದ ಲೆಟ್ರ್ ಬಂದಿರೋದ್ರಿಂದ ಕೆಲವೊಂದು ಅದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದ್ರೆ ಮನೆಯಿಂದ ಲೆಟ್ರ್ ಬಂದಿರೋ, ಬಟ್ ಲೆಟ್ರೆಲ್ಲ ಅಷ್ಟು ಹ್ಯೂಜ್ ಮ್ಯಾಟ್ರ್ ಆಗಲ್ಲ ಅಂತ ಅನ್ಕೊಂತೀನಿ.
ಹೌದು.
ಯಾಕಂದರೆ ಹೌದು, ಕೆಲವೊಂದು ಸತಿ ಮನೆಯವ್ರನ್ನ ಬಿಟ್ಟಿರೋದು ತುಂಬ ಕಷ್ಟ ಆಗುತ್ತೆ.
ಇವತ್ತಿಗೆ ಅದೇ ಒಂದು ಕಾಲು ತಿಂಗಳು ಆಗ್ತಾಯಿದೆ.
ಒಂದು ಕಾಲು ತಿಂಗಳಾಗ್ತದೆ, ಕಷ್ಟ ಆಗುತ್ತೆ ಮನೆಯವ್ರನ್ನ ಬಿಟ್ಟು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಇನ್ನೊಂದು 10-20 ದಿನ ಬಿಟ್ಟುಬಿಟ್ರೆ ಇನ್ನೊಂದು ಸ್ವಲ್ಪ ಕಷ್ಟ ಆಗುತ್ತೆ. ಅವಾಗ ಬೇಕಾದ್ರೆ ಹೆಂಗಿದ್ರು ಫ್ಯಾಮಿಲಿಯವ್ರನ್ನ ಕರ್ಸೇ ಕರೆಸ್ತಾರೆ, ಹಾಂ, ಫ್ಯಾಮಿಲಿ ರೌಂಡ್ಸ್ ಅಂತ ಇರುತ್ತೆ.
ಬಿಗ್ ಬಾಸ್ ಅವ್ರು ಮಧ್ಯೆ ಮಧ್ಯೆ ಕರೆಸ್ತಾರೆ. ಒಂದು 70 ದಿವಸ 80 ದಿವಸ ಆದಮೇಲೆ ಕರ್ಸೇ ಕರ್ಸ್ತಾರೆ. ಫ್ಯಾಮಿಲಿ ರೌಂಡ್ ಇದ್ದೇ ಇರುತ್ತೆ.
ಹೌದು,
ಅವಾಗ ಬೇಕಾದ್ರೆ ಸೊ ಎಲ್ಲರೂ ನೋಡ್ಬೋದು ಇಲ್ಲಿ. ಸೊ ನಿನ್ನೆ ಆ್ಯಕ್ಚುಲಿ ಬರೀ ಲೆಟರ್ ಅಷ್ಟೇ.
ಎಸ್,
ಸೊ ಅಭಿಷೇಕ್ ಯೋಚನೆ, ಸಾರಿ ಧನುಷ್ ಕೂಡ ಯೋಚನೆ ಮಾಡಿದ್ದಾರೆ. ಸೊ ಏನು ಲೆಟರ್ ತೊಗೊಂಡು ಏನಾಗುತ್ತೆ, ಅಟ್ಲೀಸ್ಟ್ ಒಬ್ಬನ ಒಂದು ವಾರ ಉಳಿಸ್ದಂಗಾಗುತ್ತೆ.
ಹೌದು.
ನನ್ನ ಫ್ರೆಂಡ್ ಅವರು, ಅವ್ರು ಅಭಿಷೇಕ್ ಅವರು ಅದನ್ನೇ ಹೇಳ್ತಾರೆ. ಸೊ ನಾವಿಬ್ಬರು ಫ್ರೆಂಡು ಕೊನೆಗೆ ತನಕ ಫ್ರೆಂಡಾಗಿ ಇರೋಣ, ಬಟ್ ಟಾಸ್ಕ್ ಅಂತ ಬಂದಾಗ ನಾವಿಬ್ಬರು ಫ್ರೆಂಡಾಗಿರೋದು ಬೇಡ. ಸೊ ಏನಿದೆ ಅದು ಆಡೋಣ ಅಂತ ಹೇಳಿರ್ತಾರೆ. ಬಟ್ ಇಲ್ಲಿ ಅದನ್ನೆಲ್ಲ ಬ್ರೇಕ್ ಮಾಡಿ ಸೊ ನಾನು ಅಭಿಷೇಕ್ ಅವರು, ಇಲ್ಲಿ ಧನುಷ್ ಕೊಡೋರು, ಸೊ ಟಾಸ್ಕ್ ಇದ್ರೂ ಕೂಡ ನಾನು ಫ್ರೆಂಡ್ಶಿಪ್ ಉಳಿಸ್ಕೊತೀನಿ ಅಂತ ಉಳಿಸ್ಕೊಂಡಿದ್ದಾರೆ ನಿನ್ನೆ. ಅದನ್ನೇ ಕೂಡ ಹೇಳ್ತಾರೆ. ಈವನ್ ನಾ ಇನ್ಮೇಲಿಂದ ನನಗೆ ಬ್ರದರ್ ಆಗಿ ಫ್ರೆಂಡ್ ಆಗಿ ಕೊನೆ ತನಕ ಇರ್ತೀನಿ ಅಂತ ಕೂಡ ಒಂದು ಭಾಷೆ ಕೊಟ್ಟಿದ್ದಾರೆ ಅಲ್ಲಿ.
ಮೇ ಬಿ ಇದೊಂಥರ ಹೆಂಗಾಗುತ್ತೆ ಗೊತ್ತಾ, ಇದೊಂಥರ ಹಾರ್ಟ್ ಬ್ರೇಕ್ ಆಗುತ್ತೆ ನೋಡ್ಕೊಳ್ಳಿ. ಏನೋ ಒಂದು ಟ್ವಿಸ್ಟ್ ಇಟ್ಟೇ ಇರ್ತಾರೆ ಬಿಗ್ ಬಾಸ್ ಅವ್ರು ಬೇಕು ಬೇಕು ಅಂತಾನೆ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಹೌದು, ಆ್ಯಂಡ್ ಇನ್ನೊಂದು ಬೇಜಾರು ಏನಪ್ಪ ಅಂತಂದರೆ ಬಿಗ್ ಬಾಸ್ ಅವ್ರಿಗೆ ಏನು ಗುರು ನೀವು ಈ ಥರ ಎಲ್ಲ ನಾಮಿನೇಷನ್ ಬಿಟ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಇಮ್ಯುನಿಟಿ ಯಾಕೆ ಕೊಡ್ತೀರಾ ನೀವು?
ನೆನ್ನೆ ಇಟ್ಟರು ಮುರಿಬೇಕು ಅಂತಾನೆ ಇದು ಇಟ್ಟಿದ್ದು ಆ್ಯಕ್ಚುಲಿ. ಹಾಂ,
ರೀ ನಿಮ್ಗೆ ಬುದ್ಧಿ ಇಲ್ವಾ ನಿಮಗೆ?
ಸುದೀಪ್ ಸರ್ ಹೇಳ್ದಂಗೆ ಎಲ್ಲರೂ ನಾಮಿನೇಷನ್ ಇರಲಿ ಬಿಡಿ, ಜನ ಉಳಿಸ್ತಾರೆ.
ಇರ್ಲಿ ಬಿಡಿ ಜನ.
ನೀವು ಯಾಕೆ ಇಮ್ಯುನಿಟಿ ಕೊಟ್ಟು ಅದು ಕೊಟ್ಟು ಪೋಸ್ಟ್ ಮ್ಯಾನ್ ಅವ್ನು ಬೇರೆ ಯಾಕಪ್ಪ ಪೋಸ್ಟ್ ಮ್ಯಾನ್ 3 ರೌಂಡ್ ಓಡಿಸಿ ಅದು ಅನ್ನೆಸರಿ ಅವರೇ ಅವ್ನಿಗೆ.
<laughs> ನಾನು ಯಾರೋ ಪಾಪ ಆ್ಯಕ್ಟ್ರಲ್ಲಿ ಏನೋ ಪಾಪ ಯಾರೋ ಸೀರಿಯಲ್ ಆ್ಯಕ್ಟ್ ಮಾಡ್ತಿರೋ ಕರ್ಕೊಂಬಂದ್ರು ಅನ್ಕೊಂಡೆ ನಾನು.
ಸೀರಿಯಲ್ ಪ್ರಮೋಷನ್ಗೆ
ಆ್ಯಕ್ಚುಲಿ ಸೀರಿಯಲ್ ಪ್ರಮೋಷನ್ ಇರಬೇಕನ್ನೋ ಅಂತ ಅನ್ಕೊಂಡೆ. ಬಟ್
3 ರೌಂಡ್ 4 ರೌಂಡ್ ಹೊಡೆದು ಏನಕ್ಕೆ ಬೇಕಿತ್ತು, ಅದು ನೆಸೆಸಿಟಿನೇ ಇಲ್ಲ.
ಯಾವ ಅವಶ್ಯಕತೆ ಇಲ್ಲ ಗುರು. ನೀವು ಬಿಗ್ ಬಾಸ್ ಅವ್ರು ನನ್ಗೆ ಹೇಳ್ತಿರೋದೇನು ಗೊತ್ತಾ, ನೀವೇ ತೆಗೆದುಬಿಟ್ಟು ನನಗೆ ಈ ವಾರ ಏನೂ ಇಲ್ಲ ವ್ಯಕ್ತಿತ್ವದ ಆಟ ಆಡಿ ಅಂತ ಬಿಡ್ತೀರಾ.
ಹಾಂ,
ಅದಾದ್ಮೇಲೆ ನೆಕ್ಸ್ಟ್ ನೋಡಿದ್ರೆ ಇಮ್ಯುನಿಟಿ ಅಂತ ಅಂದ್ಬಿಟ್ಟು ಒಂದು ಟಾಸ್ಕ್ ಕೊಡ್ತಾ ಇದ್ದೀರಾ.
ಯಾರಿಗುರು ಟಾಸ್ಕಲ್ಲಿ ವ್ಯಕ್ತಿತ್ವ ಬರಲ್ಲ ಅಂತ ಹೇಳೋದು. ಮೊನ್ನೆ ಲಾಸ್ಟ್ ಎಪಿಸೋಡ್ ರಕ್ಷಿತ್ ಅವರ ವ್ಯಕ್ತಿತ್ವ ಏನು ಅಂತ ಗೊತ್ತಾಯ್ತು ತಾನೆ.
ಹಾಂ,
ಹೆಣ್ಮಕ್ಳು ಮಾನ ಮರ್ಯಾದೆ ಹೋಯ್ತು, ಸ್ಟ್ಯಾಂಡ್ ತೊಗೊಂಡಿಲ್ಲ, ಅವರ ವ್ಯಕ್ತಿತ್ವ ಅಲ್ಲೇ ಆಚೆ ಬಂದ್ಬಿಡ್ತು.
ಸಿ
ಅದಕ್ಕೆ ರಕ್ಷಿತ್ ಅವರು ಸುಮ್ಮನಾದ್ರು ತಪ್ಪೊಪ್ಕೊಂಡು.
ಚಾಲೆಂಜಸ್ ಸೊ ಚಾಲೆಂಜಸ್ ಬರೋದು ಫೇಸ್ ಮಾಡೋದು ಯಾವಾಗ ಗೊತ್ತಾ? ಒಂದು ಟಾಸ್ಕ್ ಅಂತ ಬಂದಾಗ ಅವರು ನ್ಯಾಯವಾಗಿರ್ತಾರೋ ಅವಾಗೇ ಗೊತ್ತಾಗೋದು ವ್ಯಕ್ತಿತ್ವ.
ಹೌದು.
ಇಲ್ಲಾಂದ್ರೆ ನಾರ್ಮಲಾಗಿ ಮಾತಾಡ್ತಿರ್ಬೇಕಾದ್ರೆ ಯಾರು ಅಂತ ಗೊತ್ತಾಗಲ್ಲ. ಇವ್ರ ಹತ್ರ ನಾನು ಚೆನ್ನಾಗಿ ಮಾತಾಡ್ತಿರ್ತೀನಿ, ಇನ್ನೊಬ್ಬರ ಹತ್ರ ಜಗಳ ಆಡ್ತಿರ್ತೀನಿ, ಅದ್ರಲ್ಲಿ ವ್ಯಕ್ತಿತ್ವ ನನಗೆ ಗೊತ್ತಾಗಲ್ಲ.
1 to 1 ಗೊತ್ತಾಗುತ್ತೆ ಅಷ್ಟೇ ಅಲ್ಲಿ ವ್ಯಕ್ತಿತ್ವ ಏನು ಅಂತ.
ಹೌದು, ಟಾಸ್ಕ್ ಆಡಬೇಕಾದ್ರೆ ಅವರು ಗ್ರೂಪಲ್ಲಿ ಆಡಿರ್ತಾರೆ.
ಗ್ರೂಪಲ್ಲಿ ಆಡಿರ್ತಾರೆ.
ಗ್ರೂಪಲ್ಲಿ ಆಡಬೇಕಾದ್ರೆ ಕೆಲವೊಂದು ಸತಿ ಏಳು ಬೀಳು ಇರುತ್ತೆ. ತಪ್ಪಿದ್ದಾಗ ನಿಂತ್ಕೊಂಡು ಸ್ಟ್ಯಾಂಡ್ ತಗೋತಾರಲ್ಲ, ಅವಾಗ ರಿಯಲ್ ಹೀರೋ ಕಾಣಿಸ್ಕೊಳ್ಳೋದು. ನೀವು ಅದನ್ನ ಬಿಟ್ಬಿಟ್ಟು ನೀವು ನಾರ್ಮಲ್ ಆಗಿರ್ಬೇಕಾದ್ರೆ ಯಾರು ಅಂತ ಕಂಡುಹಿಡಿಯೋಕ್ಕಾಗೋದು ಕಷ್ಟ ಆಗ್ಬಿಡುತ್ತೆ. ಸೊ
ನಿನ್ನೆ ಆ್ಯಕ್ಚುಲಿ ನನಗಂತೂ ಲಿಟ್ರಲಿ 2 ದಿವಸದಿಂದ ಬಿಗ್ ಬಾಸ್ ನೋಡೋಕ್ಕೆ ಒಂಥರ ಸೊ ಬೋರ್ ಆಗ್ತಾಯಿದೆ. ಸೊ ಬರೀ ಇವ್ರು ಏನು ರೀಸನ್ಗಳನ್ನ ಕೇಳ್ಕೊಂಡು ಕೂತ್ಕೊಳ್ಳೋದು ಏನಿತ್ತು.
ಏನೂ ಇಲ್ಲ ಗುರು.
ಮೊನ್ನೆ ಫಸ್ಟ್ ಎಪಿಸೋಡು, ಸೋಮವಾರದ ಎಪಿಸೋಡ್ ರಿಷಾ ಅವರು ಹೊಡೆದಿದ್ದು, ಅದು ಆ್ಯಕ್ಚುಲಿ ಎಸ್ಕಲೇಟ್ ಆಗಬೇಕಿತ್ತು, ಅದು ಕೂಡ ಆಗಿಲ್ಲ. ಅದೇನೋ ವೀಕೆಂಡಲ್ಲಿ ಏನೋ ನಾವು ಏನೋ ತೀರ್ಮಾನ ಮಾಡ್ತೀವಿ ಅಂತ ಒಂದು ಕ್ಯಾಪ್ಷನಲ್ಲಿ ಹಾಕಿದ್ರು. ಅದೇನು ತೀರ್ಮಾನ ಮಾಡ್ತಾರೋ ಗೊತ್ತಿಲ್ಲ ನನಗಂತೂ. ರಿಷಾ ಗೌಡ ಅವ್ರು ಹೆಂಗೆ ಅಂತಂದರೆ, ನಾನು ನನ್ನ ತಮ್ಮಂಗೆ ಹೊಡೆಯೋ ಥರ ಹೊಡೆದೆ, ನಾನು ತಮ್ಮಂಗೆ ಹೊಡೆಯಾಗಿದ್ರೆ ಮನೇಲಿ ಹೊಡ್ಕೊಳ್ಳಿ, ಅದನ್ನು ತಗೊಂಡು ಬಿಗ್ ಬಾಸ್ ಮನೇಲೆಲ್ಲ ಹೊಡೆಯೋದು ಅದನ್ನು. ಪಾಪ ಗಿಲ್ಲಿ ಅವ್ರು ಸುಮ್ಮನಾಗಿದ್ದಾರೆ. ಅದೇ ಜಾಗದಲ್ಲಿ ನೀವು ಇದ್ದಿದ್ರೆ ನೀವು ಹೆಂಗೆ ಆ ಚಿಕ್ಕ ಬಾತ್ರೂಮ್ ಬಟ್ಟೆ ತಗೊಂಡೋಗಿ ಎಸ್ತಿದ್ದಕ್ಕೆ ಬಾತ್ರೂಮ್ ಮ್ಯಾಟ್ರಿಗೆ ಕೂಗಾಡ್ಕೊಂಡು ಹತ್ಕೊಂಡು ಕರ್ಕೊಂಡು ಊರಿಗೆಲ್ಲ ಕೇಳೋ ಥರ ಮಾಡಿದ್ರಿ. ಅದೇ ರೀತಿ ಈಗ ಇವರು ನಮ್ಮ ಗಿಲ್ಲಿ ನಟ ಅವ್ರು ಮಾಡ್ಬೋದಿತ್ತು. ಬಟ್ ಗಿಲ್ಲಿ ನಟ ಅವರು ದೊಡ್ಡತನ ಎದ್ದು ಕಾಣಿಸುತ್ತೆ ಅಲ್ಲಿ. ಇದೆಲ್ಲ ಒಂದು ಸಿಲ್ಲಿ ಮ್ಯಾಟ್ರು, ಏನಕ್ಕೆ ಇದನ್ನ ಎತ್ಕೊಂಡು ಎಸ್ಕಲೇಟ್ ಮಾಡಬೇಕು ಅಂತ ಸುಮ್ಮನಾಗಿದ್ದಾರೆ. ಇಲ್ಲಿ ಆ್ಯಕ್ಚುಲಿ ಅದೇ ಅಶ್ವಿನಿ ಗೌಡ ಮೇಡಮ್ ಅವರು ಎಲ್ಲೋಗಿರೋ ನನಗಂತೂ ಗೊತ್ತಿಲ್ಲಪ್ಪ, ಸುಮ್ಮನೆ ಇದ್ದಾರೆ. ಗಿಲ್ಲಿ ನಟಂಗೆ ದಬ್ತಾ ಇದ್ದಾಗಲೂ ಸುಮ್ಮನೆ ಇದ್ದಾರೆ, ಗಿಲ್ಲಿ ನಟಂಗೆ ಹೊಡೆದಾಗ್ಲೂ ಸುಮ್ಮನೆ ಇದ್ದಾರೆ, ನೋಡ್ಕೊಂಡು ನಿಂತ್ಕೊಂಡು ನೋಡ್ತಾ ಇದ್ದಾರೆ ಕಿಚನ್ ಏರಿಯಾದಲ್ಲಿ. ಇಲ್ಲೆಲ್ಲ ಹೋಗಿತ್ತು ಸ್ಟ್ಯಾಂಡ್ ತೊಗೊಳೋರು. ಸೊ ಸ್ಟ್ಯಾಂಡ್ ತೊಗೊಳೋದು ಎಲ್ಲದಕ್ಕೂ ಬರಬೇಕಪ್ಪ, ಬರೀ ಗಿಲ್ಲಿ ನಟಕ್ಕೆ ಬಂದು ಮ್ಯಾಟ್ರಿಗೆ ಮಾತ್ರ ಬರ್ದೇ ಇರೋದು ಸರಿ ಅನ್ಸಲ್ಲ ನನ್ನ ಪ್ರಕಾರ.
ಸೊ ಒಟ್ಟಲ್ಲಿ ಗೈಸ್ ಆ್ಯಕ್ಚುಲಿ ನಿನ್ನೆ episode bore and moreover Bigg Boss ಮೇಲೆ ತುಂಬ ಡಿಸಪಾಯಿಂಟ್ಮೆಂಟು. ಇವ್ರಿಗೆ ಹೆಂಗೆ ಬೇಕು ಹಂಗೆ ಬಿಗ್ ಬಾಸ್ ನಡ್ಸ್ಕೊಳ್ತಾ ಇದ್ದಾರೆ.
ಹೌದು.
ವೋಟಿಂಗ್ ಅಂತ ಬಂದಾಗ ಜನಗಳು ವೋಟಿಂಗ್ ಮಾಡೇ ನಾವು ಡಿಸೈಡ್ ಮಾಡ್ಕೊಂತೀವಿ ಯಾರು ಒಳ್ಳೆಯವ್ರು ಯಾರು ಕೆಟ್ಟವ್ರು. ಯಾಕಂದರೆ ಯಾರು ಕೂಡ ಸುಮ್ಮನೆ ಸುಮ್ಮನೆ ಯಾರನ್ನೂ ಫೇವರಿಸಮ್ ಮಾಡಲ್ಲ ಗುರು. ಫೇವರಿಸಮ್ ಆಮೇಲೆ ಇವಾಗ ಎರಡು ಆಪ್ಷನಲ್ಲಿ ಉಳ್ಕೊಂಡಿರುತ್ತೆ.
ಹೌದು.
ಲೀಸ್ಟ್ ಆಟ ಯಾರು ಆಡಿರ್ತಾರೋ ಅವ್ರಿಗೆ ವೋಟ್ ಕಮ್ಮಿ ಬಿದ್ದಿರುತ್ತೆ, ಅವ್ರನ್ನ ಆಚೆ ಹಾಕಬೇಕು. ಬಟ್ ಇವ್ರು ಬಂದ್ಬಿಟ್ಟು ಈ ಸೆಂಟ್ರಲ್ಲಿ ಇಮ್ಯುನಿಟಿ, ಆಮೇಲೆ ನಿನ್ಗೆ ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತ ಯಾಕೆ ವೈ ನಾನು ಆಸ್ಕಿಂಗ್ ಸಿ ಸೇಮ್ ಕ್ವಶನ್ ಇವಾಗ ನಾವು ಕೇಳ್ಬೋದು ಅಂದ್ರೆ ನಮ್ಮ ಓಟೆ ಹಾಕಲ್ಲಪ್ಪ, ನೀವು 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 ಮಾಡ್ಕೊಳ್ಳಿ. ಅದು ಎಲ್ಲಿವರೆಗೂ ಹೋಗೋದು ಗೊತ್ತಾ? ಆಲ್ಮೋಸ್ಟ್ ಯಾರಿಗೂ ರೀಚೇ ಆಗಲ್ಲ. ಬಿಗ್ ಬಾಸ್ ಆ್ಯಕ್ಚುಲಿ ಯಾಕೆ ರೀಚ್ ಆಗಿದ್ದು ಅಂತ ಒಂದೇ ಒಂದು ಏನಂತಂದರೆ ನಮ್ಮ ಕೈಯಲ್ಲಿ ವೋಟಿಂಗ್ ಕೊಟ್ಟಿರೋದ್ರಿಂದ ಆಲ್ಮೋಸ್ಟ್ ಅದು ರೀಚ್ ಆಗ್ತಾ ಇರೋದು. ಇವ್ರು ನೀವು ಕುತ್ಕೊಂಡು ಜಗಳ ಆಡ್ತಾ ಇರೋದು, ಆಮೇಲೆ ನಾವು ಇನ್ವಾಲ್ವ್ಮೆಂಟ್ ತೋರಿಸ್ತೀವಿ ಗುರು ಕುತ್ಕೊಂಡು, ಓ ಇವ್ನು ತಪ್ಪ ಇವ್ನು ತಪ್ಪ ಅಂತ ಜಡ್ಜ್ ಮಾಡೋದಕ್ಕೋಸ್ಕರ ನಾವು ಜಡ್ಜಸ್ ಥರ ಕುತ್ಕೊಂಡು ನೋಡ್ತೀವಿ.
ಹೌದು.
ಬೆಳೆ ಸಾಯಂಕಾಲ ಆಯಿತು ಅಂತಂದರೆ 9:30 ಆಯಿತು 11 ಗಂಟೆವರೆಗೂ ಕಣ್ಬಿಸ್ಕೊಂಡು ನೋಡ್ತಾನೆ ಇರ್ತೀವಿ.
ಎಸ್.
ಆ್ಯಂಡ್ ಇದ್ರ ಬಗ್ಗೆ ನಿಮಗೆ ಏನು ಅನ್ಸುತ್ತೆ ಗೈಸ್? ನಿನ್ನೆ ಮಾಡಿದ್ದು ಬಿಗ್ ಬಾಸ್ ಅವ್ರು ಸರಿ ಇತ್ತಾ ತಪ್ಪಿತ್ತಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಸೊ ಗೈಸ್, ನಿಮ್ಗೆ ಅನಿಸ್ತದೆ ಇವತ್ತಿನ ಪ್ರೋಮೋದಲ್ಲಿ? ಸೊ ಸೂರಜ್ ಅವರು ಮಳ್ಳನ ಆ್ಯಂಡ್ ಈ ಕಡೆ ರಿಷಾ ಗೌಡ ಅವರು ಸುಳ್ಳಿನ, ಸೊ ಕಮೆಂಟ್ ಮಾಡಿ ತಿಳಿಸಿ ನೀವು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.